ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನಿಂದ ಬೆಳಗಾವಿಯ ಸುವರ್ಣಸೌಧಕ್ಕೆ ಮಹಿಳೆಯರಿಂದ ಮುತ್ತಿಗೆ. ಎಲ್ಲ ಮಹಿಳೆಯರು ಕೂಡ್ಕೊಂಡು ಯಾದಗಿರಿಯಿಂದ ಹೋಗ್ತಾ ಇದ್ದಾರೆ. ಈ ಪ್ರಮುಖವಾದ ಬೇಡಿಕೆಗಳನ್ನ ಮತ್ತು ಹಕ್ಕುಗಳಿಗೆ ಸ್ಪಂದಿಸ್ತಾ ಇಲ್ಲ. ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ದೇವೆ. ರೈತರ ಬೆಳೆಗಳಿಗೆ ಒಂದು ವೈಜ್ಞಾನಿಕ ಬೇಡಿಕೆಗಳನ್ನ ಕೊಡ್ತಾ ಇಲ್ಲ ಅಂತ ದೂರಿದ್ದಾರೆ. ಒಂದು ರೈತರಿಗೆ ಬೆಳೆ ಪರಿಹಾರ ಬಂದಿದೆ, ಮತ್ತೆ ಕೆಲ ರೈತರಿಗೆ ಬೆಳೆ ಪರಿಹಾರವನ್ನೇ ಕೊಟ್ಟಿಲ್ಲ. ಇದು ಕುರ್ಚಿಯ ಗುದ್ದಾಟದಲ್ಲಿ ರೈತರಿಗೆ ಮಾಡುತ್ತಿರುವ ಮೋಸ ಅಂತ ಹೇಳಿದ್ದಾರೆ. ಸುವರ್ಣಸೌಧದಲ್ಲಿ ನಡೆಯುತ್ತಿರುವ ಅಧಿವೇಶನದಲ್ಲಿ ರೈತರಿಗೆ ಸಾಲ ಮನ್ನಾ ಮಾಡಿ ಅಂತ ಸುಮಾರು ಸಲ ಕೇಳ್ಕೊಂಡು ಬರ್ತಾ ಇದ್ರು ಕೂಡ ನಮ್ಮ ಮಾತಿಗೆ ಕ್ಯಾರೆ ಅಂತಿಲ್ಲ ಅಂತ ಗುಡುಗಿದ್ದಾರೆ. ಈ ಕಾರ್ಯಕ್ರಮದಲ್ಲಿ HR Badiger, Yadgir ಜಿಲ್ಲಾಧ್ಯಕ್ಷರು ಮಹಾದೇವಿ ಬೆನಾಳ, ಮಠ ರಾಜ್ಯ ಉಪಾಧ್ಯಕ್ಷರು ಮಲ್ಲನಗೌಡ ಉಳ್ಳಾಗಡ್ಡಿ, ಹುಣಸಗಿ ತಾಲೂಕು ರೈತ ಸಂಘದ ಅಧ್ಯಕ್ಷರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಅಪ್ಪಾಜಿ ರಾಠೋಡ್, ನ್ಯೂಸ್ 26 ಕನ್ನಡ, ಮುದ್ದೇಬಿಹಾಳ.
ಸರ್, ನಮ್ಮ ಇವತ್ತಿನ ಒಂದು ಪ್ರಯಾಣ ಎಲ್ಲಿಗೆಪ್ಪ ಅಂದ್ರೆ ಮಿನಿ ವಿಧಾನಸೌಧದತ್ತ, ನಮ್ದು ಸುವರ್ಣಸೌಧದತ್ತ ನಮ್ಮ ಪ್ರಯಾಣ. ಇಲ್ಲಿ ನಾವಿಲ್ಲಿ ಹೋರಾಟದ ಹಾದಿ ಯಾಕಪ್ಪ ಅಂತಂದ್ರೆ ಎಲ್ಲ ಮಹಿಳೆಯರಂದ್ರೆ ನಾವಿಲ್ಲಿ ಹೊರಟಿರೋದು ಯಾದಗಿರಿ ಜಿಲ್ಲೆಯಿಂದ ನಾವು ಹೋಗ್ತಾ ಇರೋಂಥದ್ದು. ಇಲ್ಲಿ ಪ್ರಮುಖವಾದಂಥ ಬೇಡಿಕೆಗಳನ್ಬೇಕು ಅಥವಾ ನಮ್ಮ ಹಕ್ಕೊತ್ತಾಯಗಳಂತ ಅನ್ಬೇಕು, ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ನಾವು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೋತಾನೆ ಬಂದೀವಿ. ಅಂದ್ರೆ ರೈತರು ಬೆಳೆದಂಥ ಬೆಳೆಗಳಿಗೆ ಒಂದು ವೈಜ್ಞಾನಿಕ ಬೆಲೆಗಳನ್ನ ಕೊಡ್ರಿ ಅಂತೇಳಿ, ಅಂದ್ರೆ ಇದು ಬಹಳ ದಿನದ ಒಂದು ನಮ್ದು ಇದು ಬೇಡಿಕೆ. ಜೊತೆಗೆ ಇವತ್ತು ಬೆಳೆ ಪರಿಹಾರ ಅಂತ ಕೊಟ್ಟಿದ್ದಾರೆ. ಕೆಲವರು ರೈತರಿಗೆ ಬೆಳೆ ಪರಿಹಾರ ಬಂದದ್ದು, ಇನ್ನೂ ಕೆಲವು ರೈತರಿಗೆ ಬೆಳೆ ಪರಿಹಾರನೇ ಕೊಟ್ಟಿಲ್ಲ. ಇವ್ರು ಏನಪ್ಪಾ ಅಂತಂದ್ರೆ ಕುರ್ಚಿಯ ಒಂದು ಗುದ್ದಾಟದಲ್ಲಿ ರೈತರನ್ನ ಎಲ್ಲೇ ಒಂದು ಕಡೆ ಕಡೆಗಣಿಸ್ತದಾರನ್ನ ಒಂದು ಮನಸ್ಥಿತಿ ನಮ್ಮೆಲ್ಲ ರೈತರಿಗೆ ಬಂದಿದೆ. ಇದು ಮುಂದಿನ ದಿನಗಳಲ್ಲಿ ಏನಪ್ಪಾ ಅಂತಂದ್ರೆ ಈಗ ನೂರಾರು ಕೋಟಿ ಖರ್ಚಿನಲ್ಲಿ ಈ ಒಂದು ಸುವರ್ಣಸೌಧದ ಒಂದು ಅಧಿವೇಶನ ನಡೀತದೆ. ಇದು ಅದೇ ಒಂದು 100 ಕೋಟಿ ಅಂತಂದ್ರೆ ರೈತರು ಒಂದು ಸಾಲ ಮನ್ನಾ ಮಾಡ್ರಿ ಅಂತ ಹೇಳಿ ನಾವು ಬಹಳ ದಿನಗಳಿಂದ ನಾವು ಕೇಳ್ತಾ ಇದೀವಿ. ಅದಕ್ಕೂ ಕೂಡ ಅವರು ತಮ್ಮದೇ ಆದಂತ ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ. ಮುಂಬರುವ ದಿನಮಾನಗಳಲ್ಲಿ ಈಗನೇ ಎಚ್ಚೆತ್ಕೊಂಡು ರೈತರಿಗೆ ಒಂದು ಏನಪ್ಪಾ ಅಂತಂದ್ರೆ ಒಂದು ಕಷ್ಟಕ್ಕೆ ಸ್ಪಂದಿಸಿದ್ರೆ ಸರಿ, ಇಲ್ಲಪ್ಪ ಅಂತಂದ್ರೆ ಮುಂದಿನ ಒಂದು ಹೋರಾಟ ಉಗ್ರ ರೂಪ ತಾಳಕ್ಕೆ ನೇರವಾದಂತ ಹೊಣೆಗಾರಿಕೆ ಸರ್ಕಾರದ್ದೇ ಆಗಿರುತ್ತೆ ಅಂತ ಹೇಳಕ್ ನಾನು ಬಯಸ್ತೇನೆ. ಮತ್ತೆ ಇಲ್ಲಿ ಪರ ವಿರೋಧದ ಚರ್ಚೆ ನಡೀತಾ ಐತಿ. ನಾವಿಲ್ಲಿ ಯಾರ ಪರನೂ ಅಲ್ಲ, ವಿರೋಧನೂ ಅಲ್ಲ. ರೈತರಿಗೆ ಯಾರು ಒಳ್ಳೇದ್ ಮಾಡ್ತಾರೋ ಅವ್ರ ಪರವಾಗಿ ನಾವ್ ನಿಲ್ತೀವಿ ಅಂತೇಳಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇದೇ ಕೂಗುನ್ನೇ ನಾವು ಸರ್ಕಾರದ ಗಮನಕ್ಕೆ ನಾಳಿನ ಹೋರಾಟದಲ್ಲಿ ಅವರಿಗೆ ತರ್ತೀವಿ.
ರೈತರಂದ್ರ ಇಡೀ ದೇಶಕ್ಕೆ ಅನ್ನ ಹಾಕೋರು ನಾವು, ಹೌದಾ? ನಮ್ಮ ಭಾರತ ದೇಶದೊಳಗೆ ಒಬ್ಬ ರೈತ, ಒಬ್ಬ ಯೋಧ, ಇವನು ಬಿಟ್ಟಿಂದ ಎಲ್ಲರು. ಆದರೆ ಇವತ್ತು ನಮ್ಮ ಭಾರತ ದೇಶದೊಳಗೆ ರೈತಗ ಹೀನಾಯವಾದಂಥ ಒಂದು ರೋಡಿಗೆ ಬರೋಂಥದ್ದು ನಾವಲ್ಲ, ನಾವು ರೋಡಿಗೆ ಬರಬಾರ್ದು. ಯಾವ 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 ರಾಜ್ಯದೊಳಗೆ, ಯಾವ ದೇಶದೊಳಗೆ ರೈತ ರೋಡಿಗೆ ಬಂದಂದ್ರೆ ಆ ಸರ್ಕಾರಕ್ಕೆ ಏನಾದರೂ ಒಂದು ಕಂಟಕ ಬಂದಿರ್ತದೆ. ಅದು ಅವ್ರು ತಿಳ್ಕೊಬೇಕು. ಈಗ ಎಲ್ಲ ನೋಡ್ಬೇಕಂದ್ರೆ ಮೊನ್ನೆ ಅಲ್ಲಿ ಒಂದು ಎಷ್ಟೋ ನಮ್ಮ ಟ್ಯಾಕ್ಟ್ರುಗಳು ಸುಟ್ಟವು.
ಫ್ಯಾಕ್ಟ್ರಿ ಒಳಗೆ. ಆಮ್ಯಾಗ ಇನ್ನೂ ಕೆಲವೊಂದಿಷ್ಟು ಇದೇ ಘಟನೆಗಳು ನಡೆದ್ರೆ ಮತ್ತು ನಾವು ರೈತರು ಇವತ್ತು ಕನಿಷ್ಠ ಒಂದು 400-500 ರೂಪಾಯಿ ಕೂಲಿ ಕೆಲಸಕ್ಕೆ ಬರ್ತಿರ್ತಾರೆ ನಮ್ಮಲ್ಲಿ, ಅವ್ರನ್ನೆಲ್ಲ ಕರ್ಕೊಂಡು ನಾವು ಹೋರಾಟಕ್ಕೆ ಹೋಗ್ಬೇಕಾಗೈತಿ. ಈ ಪರಿಸ್ಥಿತಿ ಮಾಡಬಾರ್ದಾಗಿತ್ತು ಸರ್ಕಾರದವ್ರು. ದಯವಿಟ್ಟು ನಮ್ಗೆ ಏನಿಲ್ಲ, ಒಬ್ಬ ಒಂದು 100 ರೂಪಾಯಿ ಚಪ್ಪಲಿ ಮಾಡಿದಂದ್ರೆ ಅವ್ರು ರೇಟ್ ಹಾಕ್ತಾನ. ಒಂದು 100 ರೂಪಾಯಿ ಚಪ್ಪಲಿ ಮಾಡಿದಂದ್ರೆ ಈ ರೇಟ್ ಒಯ್ಯಿ ಅಂತಾರ. ನಾವು 1 ಕೋಟಿ ರೂಪಾಯಿದ್ದು ಕಾಳನ್ನು ನೆಲಕ್ಕೆ ಚೆಲ್ಲಿರ್ತೀವಿ, ನಾವು ಕಾಲಾಗ ಅಡ್ಡಾಡ್ತಿರ್ತಾರೆ. ಆದ್ರೂ ನಾವ್ ಏನಂತೀವಿ ಅಂದ್ರೆ ಅವ್ರು ಏಟ್ ತಿಂತಾರೆ ತಿನ್ಲಿ ಅಂತೀವಿ. ಆದ್ರೂ ನಮ್ಗೆ ಯಾಕೆ ಇವರು ಸರ್ಕಾರ ನಮ್ಮ ಬಗ್ಗೆ ಅಗೌರವ ತೋರ್ತಾರ ಅನ್ನೋದು ತಿಳಿಲಾರ್ದಾಗ ಯಾವ ಸರ್ಕಾರ ಬಂದವನು ಇಟ್ಟೆ. ಅದಕ್ಕೆ ನಮ್ಮದು ಏನದ ಅಂದ್ರ ರೈತ ಸಾಲಗಾರ ಅಲ್ಲ, ಸರ್ಕಾರನೇ ಬಾಕಿದಾರ ಆಗ್ಯದ ನಮ್ಮ ಪಾಲಿ. ರೈತ ಸಾಲಗಾರ ಅಲ್ಲ, ಸರ್ಕಾರನೇ ಬಾಕಿ. ನಮ್ಗೇನು ಬೇಕಾಗಿಲ್ಲ, ನೀರು ಮತ್ತು ಕರೆಂಟು ಇವೆರಡು ಕೊಟ್ರೆ ಸಾಕು ನಮ್ಗೆ. ಅದು ಮತ್ತು ಮೂರನೇ ದಿನದ ಬೆಂಬಲ ಬೆಲೆ, ನಿರ್ದಿಷ್ಟವಾದಂಥ ಬೆಂಬಲ ಬೆಲೆ ಬೇಕು ನಮ್ಗೆ. ಅದು ಬಿಟ್ಟು ಕೇಸಿ ಯಾವ್ದಾರ ಯಾವ್ದಾರ ತಮ್ಮ ಈಗ ನೋಡ್ರಿ, ಮೊನ್ನೆ ಏನದ 224 ಮಂದಿ ಮೊನ್ನೆ ಸರ್ವ ಪಕ್ಷದವ್ರ ಮೀಟಿಂಗ್ ಮಾಡಿ ತಮ್ದೆಲ್ಲ TA DA ಏರ್ಸ್ಕೊಂಡ್ರು. ಯಾ ನನ್ನ ಮಕ್ಳು ಕೇಳಿ ಏರ್ಸ್ಕೊಂಡ್ರು ಅವರು? ಹೊಸ್ರು ಮತ್ತೆ ಸಹಿ ಮಾಡಿದ್ರು ಅದಕ್ಕೆ. ಮತ್ತೆ ನಮ್ಮದಕ್ಕೆ ಯಾಕೆ ಸಹಿ ಮಾಡಲ್ರ ಅವ್ರು? ಇವತ್ತ ಕನಿಷ್ಠ ಒಂದು 10,000 ರೂಪಾಯಿ ತೊಗರಿ ಮಾರ್ಬೇಕು. 8,000 ರೂಪಾಯಿ ಮಾಡಿ ಮಾರಿವಿ ಅಂತ, 8,000 ರೂಪಾಯಿ ಮಾಡ್ತೀವಿ ಅಂತಾರೆ. 8,000 ರೂಪಾಯಿ ಮಾಡಿದ್ರೆ ಎಕರೆಗೆ ಒಂದು ಚೀಲ ಬರ್ತದೆ. ಈ ವರ್ಷದ ಇಳುವರಿ, ಈ ವರ್ಷದ ಪರಿಸ್ಥಿತಿ. ಒಂದು ಚೀಲ ಹತ್ತಿ ಬಿಡಿಸ್ಬೇಕಾದ್ರೆ 4 ಮಂದಿ ಹೆಣ್ಮಕ್ಳು ಕೂಡ್ತಾರ, ಅದು 400 ರೂಪಾಯಿ, 1600 ರೂಪಾಯಿ ಆತೈತಿ ಒಂದು ಚೀಲ ಹತ್ತಿ ಬಿಡ್ಸಾಕ. ಅದು 2200 ರೂಪಾಯಿ ಮಾರ್ತೈತಿ. ಮತ್ತು ನಾವು ರೈತರು ಎಲ್ಲಿ ಹೋಗ್ಬೇಕು? ಅದಕ್ಕೆ ನಮ್ಮ ಗೋಳ ಕೇಳಲ್ರು. ಅದಕ್ಕೆ ಆದಷ್ಟು ಪ್ರಯತ್ನ ಮಾಡ್ತೀವಿ. 2028ರ ತನಕ ಅವ್ರಿಗೆ ಅಪ್ಪ ಅಣ್ಣ ಅಂತೀವಿ ನಾವು. ಮತ್ತು ಅವ್ರು ಏನಾದರೂ ನಮ್ಮ ಕೂಗಿಗೆ ಏ ಇವ್ರು ಈಟೆ ಹೊಯ್ಕೊಂತಾರ, ನಾವು ಈಟೆ ಮಾಡಮ್ಮ ಅಂತ ಅವ್ರು ಏನ್ರ ಆಟ ಆಡಿದ್ರ ಅದು ಅನ್ಕರ್ ಗೊತ್ತದ. ಜೈ ಜವಾನ್ ಜೈ ಕಿಸಾನ್ ಅಂತ ಇನ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿ ಹೋಗ್ಯಾರ. ಅದಕ್ಕೆ ನಾವೇನು ರೈತರೇನು ಯಾರಿಗೆ ಅನ್ಯಾಯ ಮಾಡಲ್ಲ. ನೋಡ್ರಿ, ನಾವು ಇರಿಬಿ 80 ಕೋಟಿ ಜೀವರಾಶಿಗೆ ಅನ್ನ ಹಾಕೋ ರೈತರು ನಾವು, ಹೌದ್ರ್ಯಾ? ನಾವು ಒಂದು ನಮ್ಮ ಮನ್ಯಾಗ ಮಕ್ಳು ಒಂದ್ ಜೊತಿ ಚಪ್ಪಲಿ ಕೊಡ್ಸಪ್ಪ, ಒಂದ್ ಜೊತಿ ಬೂಟ್ ಕೊಡ್ಸಂದ್ರ ಒಂದ್ ತಿಂಗಳು ವಿಚಾರ ಮಾಡ್ತೀವಿ. ಆಕ್ಚುಲಿ ಎಲ್ಲರೂ ಘೋರವಾದಂತ ರೈತಗೆ ಏನ ಮಾಡ್ಯಾರ ಅಂದ್ರ ಘೋರವಾದಂತ ಅನ್ಯಾಯ ಮಾಡಕತ್ತಾರ. ಸುಮ್ಮನೆ ಅನ್ಯಾಯ ಅನ್ಯಾಯ ಅನ್ನೋದ್ರಿಂದ ಅರ್ಥ ಇಲ್ಲ, ಘೋರವಾದ ಅನ್ಯಾಯ ಮಾಡಕತ್ತಾರ. ನಮ್ಮ ಮನ್ಯಾಗ ನಮ್ಮ ಹೆಣ್ಮಕ್ಳಿಗೆ ಒಂದ್ ಜೊತಿ ಸೀರೆ ತರ್ಬೇಕಾದ್ರ ಒಂದ್ 15 ದಿನ ವಿಚಾರ ಮಾಡ್ತೀವಿ. ಆದ್ರೆ ಒಬ್ಬ ಮಿನಿಸ್ಟ್ರು, ಒಬ್ಬ ಅಧಿಕಾರಿ ಸೀರೆ ತರ್ಬೇಕಾದ್ರ ಕಾರ್ ಕೊಟ್ಟು ಕಳಿಸ್ತಾನೆ. ಅವ ಎಲ್ಲಿದ್ದ ದುಡ್ಡು ಬರ್ತದ? ನಾವು ರೈತ ಹಾಕಿದ ಭಿಕ್ಷದಿಂದ ಅವನು ದುಡ್ಡು ತೊಗೊಂಡು ಹೋಗ್ತಾನ, ಕಾರ್ ತೊಗೊಂಡು ಹೆಂಡ್ರಿಗೆ ಬಟ್ಟಿ ಕೊಡ್ಸಕ್ ಹೋಗ್ತಾನ. ನಾವು ಭಿಕ್ಷೆ ಹಾಕ್ತಿವಿ ಅವ್ರಿಗೆ. ನಾವು ಟ್ಯಾಕ್ಟ್ರಿ ತೊಗೊಂಡ್ರೆ ಟ್ಯಾಕ್ಸ್ ಕಟ್ತೀವಿ, ಸೈಕಲ್ ಮೋಟ್ರ್ ತೊಗೊಂಡ್ರೆ ಟ್ಯಾಕ್ಸ್ ಕಟ್ತೀವಿ, ಹಾಕೊಳ್ಳೋ ಚಪ್ಪಲಿ ತೊಗೊಂಡ್ರೆ ನಾವು GST tax ಕಟ್ತೀವಿ. ನಾವು ಏನ್ ತೊಗೊಳೋದಕ್ಕ ನಾವೇ ಟ್ಯಾಕ್ಸ್ ಕಟ್ತೀವಿ. ಆದ್ರೆ ಅವ್ರು ಏನು ಟ್ಯಾಕ್ಸ್ ಕಟ್ಟಲ್ಲ ಅವ್ರಿಗೆ, ಯಾಕಂದ್ರೆ TA DA ಇರ್ತದ. ಅದರಿಂದ ರೈತಗೆ ಏನದ, ಒಬ್ಬ ಇವತ್ತು ದಾರಿ ಹಿಡಿದು ಹೋಗ್ತಿರ್ತಾನ ರೈತ, ಆಕ್ಸಿಡೆಂಟ್ ಆತೈತಿ, ಅವನೇನದ ಒಂದು ಕತ್ತಿಗತಿ ಕನಿಷ್ಠ ಮೊನ್ನೆ ಒಂದು ಬಿಜಾಪುರದೊಳಗೆ 13 ತಾಸು ಒಬ್ಬ ರೈತನ ಪಂಚನಾಮ 13 ತಾಸು ಆಯ್ತು. ಅದೇ ಒಬ್ಬ ಮಿನಿಸ್ಟರ್ ಸತ್ನಂದ್ರ 13 ನಿಮಿಷನಾಗ ಹೊರಗೆ ತರ್ತಾರೆ. ಯಾಕಿದು ತಾರತಮ್ಯ?
ಈಗ ಸುವರ್ಣಸೌಧ ಮುತ್ತಿಗೆ ಬೆಳಗಾವಿಗೆ ಏನಪ್ಪಾ ಅಂತಂದ್ರ ಈಗ ವರ್ಷನೂ ಹೋಗ್ತಾ ಇದ್ದೀವಿ. ವರ್ಷನೂ ಅದೇ ರೀತಿ ಸಚಿವರು ಬರ್ತಾರ, ಮನವಿ ತಗೋತಾರ, ಅದೇ ರೀತಿ ಹೇಳ್ತಾರ, 4 ಮಂದಿ ಬರ್ರಿ, 8 ಮಂದಿ ಬರ್ರಿ ಅಂತಾರ, CM ಬಳಿ ಕರ್ಕೊಂಡು ಹೋಗ್ತಾರ. ಯಾವುದೇ ರೀತಿ ರೈತ ಬೆಳೆದಿರ್ತಕ್ಕಂಥ ಬೆಂಬಲ ನಿಗದಿತ ಮಾಡ್ತಾ ಇಲ್ಲ. ಯಾಕಂದ್ರೆ ರೈತ ಬೆಳೆದಿರ್ತಕ್ಕಂಥ ನಿಗದಿತ ಬೆಂಬಲ ಆಗ್ಬೇಕು. ನಿಗದಿತ ಬೆಂಬಲ ಆದಾಗ ಮಾತ್ರನೇ MSP rate. ಈ ಒಂದು ಬಾಟ್ಲಿಗೆ ಒಂದು ಕಿಮ್ಮತ್ ಮಾಡ್ತಾರ ಹೊರತಾಗಿ ರೈತ ಬೆಳೆದಿರ್ತಕ್ಕಂಥ ಬೆಳೆಗೆ ಬೆಂಬಲ ಮಾಡ್ತಾ ಇಲ್ಲ. ಅದು ನಮ್ ನಿಗದಿತ ಬೆಂಬಲ ಆಗ್ಬೇಕು. 3 ಮಸೂದೆಗಳನ್ನು ಜಾರಿಗೆ ತರಬೇಕು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಏನ್ ಮಾಡ್ತಾರಪ್ಪ ಅಂತಂದ್ರ ಒಂಥರ ಕಣ್ಣ ಮುಚ್ಚಲೆ ಆಟ ಆಡ್ತಾ ಇದ್ದಾರೆ. ಆ ಕಣ್ಣ ಮುಚ್ಚಲೆ ಆಟನ ತಪ್ಪಿಸಿ ಎಲ್ಲಾ ರೈತರಿಗೆ ಒಂದು ಅನುಕೂಲತೆ ಆಗಂತ ಮಾಡಿಕೊಟ್ಟಾಗ ಮಾತ್ರ ಮುಂದೆ ರಾಜಕೀಯ ಮುಂದುವರಿಯುತ್ತ. ಇಲ್ಲಪ್ಪ ಅಂತಂದ್ರೆ ಮುಂದೆ 2028ರಲ್ಲಿ ಮಾತ್ರ ರೈತರೇ ಮತ್ತೇನಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ಈ ಒಂದು ರೈತ ಸಂಘನೇ ಒಂದು ಪಕ್ಷ ಕಟ್ಟಬೇಕಾಗುತ್ತೆ. ಆ ಪಕ್ಷ ಕಟ್ಟಿದಾಗ ನಾವ್ ಏನ್ ಮಾಡ್ತೀವಪ್ಪ ಅಂದ್ರ ರೈತರಿಗೆ ಎಲ್ಲರಿಗೂ ಗೊತ್ತಾಗ್ಲಿಕ್ಕತ್ತದ. ಈಗ ಬೆಂಬಲ ಬೆಲೆ ಯಾರೋ ಒಂದು ಸಚಿವರಾಗ್ಲಿ, ಒಂದು MLA ಆಗ್ಲಿ, ಯಾರೇ ಒಂದು ಅದ್ರ ಬಗ್ಗೆದಾಗಲಿ ರೈತರು ಬೆಳೆದಿರ್ತಕ್ಕಂಥ ಬೆಂಬಲ ಬೆಲೆ ಗುರುತಿಸಿ ಯಾರೂ ಮಾತಾಡಲ್ಲ. ಈಗ ಅಧಿವೇಶನದಾಗ ಎಲ್ಲರೂ ಕುಂತಿರ್ತಾರೆ, ಎಲ್ಲ 240 ಜನನು ಅದ್ರೊಳಗೆ ಕುಂತಿರ್ತಾರೆ. ಅಂದ್ರೆ ಬೆಂಬಲ ಬೆಲೆ ಬಗ್ಗೆದಾಗ ಯಾರು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನಾವ್ ಎಷ್ಟು ಎಲ್ಲ ಈ 3 ಮಸೂದೆಗಳನ್ನು ವಾಪಸ್ ತಗೋತಾರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ, ಅವಾಗ ಏನದಪ್ಪ ಅಂದ್ರೆ ನಿರಂತರವಾಗಿ ನಾವು ಈ ಒಂದು ಹೋರಾಟವನ್ನು ಮುಕ್ತಿಗೊಳಿಸ್ತೀವಿ. ಒಂದ್ ವೇಳೆ ಮಾಡದೇ ಇದ್ರು ಕಂಟಿನ್ಯೂ ಇರ್ತದೆ.
ಸರ್ಕಾರಕ್ಕ ನೀವ್ ಏನ್ ಎಚ್ಚರಿಕೆ ಕೊಟ್ಟಿರಿ?
ಹೋರಾಟನೇ ಒಂದು ಎಚ್ಚರಿಕೆ. ನಮ್ಮ ರೈತರು ಹೋರಾಟ ಕೂಗು ಒದರಾಡೋದು ಅದಂತೂ ಇದ್ದೇ ಇರ್ತದೆ. ಏನ್ ಎಚ್ಚರ ಕೊಡ್ಬೇಕು ನಾವು? ದಿನನಿತ್ಯನೂ ಅಳೋದು ಕರೆಯೋದು ಅದು ಹಿಂಗೆ ಹಸುವಾದಾಗ ಏನೋ ಅಮ್ಮ ಹಾಲು ಕೊಡ್ತಾಳಂತ ಅದೇ ತರ ಆಗಿಬಿಟ್ಟದು. ಇವ್ರು ನಮ್ಗೆ ಹಸುವಾದಾಗ ಇವ್ರು ನಾವು ಕೊಡೋದಲ್ಲ, ನಾವೇ ಇಡೀ ದೇಶಕ್ಕೆ ಅನ್ನ ನೀಡಂತವ್ರು ಅಳಂತ ಪರಿಸ್ಥಿತಿ ತಂದು ಕೊಟ್ರ ಅಂದಾಗ ನಾವ್ ಇವತ್ತಿನ ಮಟ್ಟಿಗೆ ಈ ರಾಜಕೀಯ ಪಕ್ಷದಲ್ಲಿ ಮುಂದೆ ನಮ್ಗೆ ಬರ್ತಕ್ಕಂಥ 28ರಲ್ಲಿ ಅದನ್ನ ನಾವು ತೋರಿಸ್ತೀವಿ. ಅದು ಏನ್ ಮಾಡ್ಬೇಕು ಅನ್ನೋದು ನಮ್ಗೆ ಗೊತ್ತದ ರೈತರಿಗೆ.
ನಿಮ್ಮ ಹೆಸರು?